ಔರಾದ್ ಪಟ್ಟಣ ಪಂಚಾಯತ್ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ನ್ಯಾಯ ಸಮಿತಿ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಕರ್ನಾಟಕ ರಾಜ್ಯ ಪೌರರ ನೌಕರರ ಸಂಘ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ನ್ಯಾಯ ಸಮಿತಿ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಅನಿರ್ದಿಷ್ಟ ಕಾಲ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ.
ಮಲ್ಲಿಂದ ಹ್ಯಾಂಗ ಮಾಡ್ರಿ, ಅದೇ ಮಾತಾಡ್ರಿ, ಮತ್ತೇನು ಅದಕ್ಕೆ.
ನಾವು ಔರಾದ್ ತಾಲೂಕಿನ ಪಟ್ಟಣ ಪಂಚಾಯತ್
ಸಿಬ್ಬಂದಿ.
ಸಿಬ್ಬಂದಿಗಳು ಮತ್ತು ಇಲ್ಲಿ 27 ತಾರೀಕಿನಿಂದ ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ಮತ್ತು ನಮ್ಮ ಬೇಡಿಕೆ, ಹಲವು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದೇವೆ. ಆ ಬೇಡಿಕೆಗಳು ಈಡೇರುವವರೆಗೆ ನಾವು ಈ ಧರಣಿಯನ್ನು ಮುಂದುವರಿಸುತ್ತೇವೆ. ಇವತ್ತು ನಮ್ಮ ಕಸ ಗುಡಿಸುವುದು, ನಾಲಿ ತೆಗಿ ಕ್ಲೀನ್ ಮಾಡುವುದು, ಇಂಥವೆಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ನಾವು ಧರಣಿಯಲ್ಲಿ ಕೂತ್ಕೊಂಡಿದ್ದೇವೆ. ನಮ್ಮ ಬೇಡಿಕೆಗಳು, ಐದು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಕರ್ನಾಟಕ ರಾಜ್ಯದ ಪೌರ ನೌಕರರ ಸೇವಾ ಸಂಘದ ಅಧ್ಯಕ್ಷರಾದ ಕೆ ಪ್ರಭಾಕರ್ ಅವರು ಈ ಬೇಡಿಕೆಗಳನ್ನು ನಮ್ಮ ಜಿಲ್ಲೆಯ ಮಂತ್ರಿಯಾಗಿದ್ದಂಥ ರಹೀಮ್ ಖಾನ್ರವರು ಮುಂದಿಟ್ಟಿದ್ದಾರೆ. ಅವರು ಒಪ್ಪುವವರೆಗೆ ಈ ಧರಣಿಯನ್ನು ಅವರು ಬರೀ ಬಾಯಿ ಮಾತಿನ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ.
ಆಶ್ವಾಸನೆ ಏನಾದ್ರು ಕೊಡ್ತಾ ಇದ್ದಾರೆ?
ನಾವು ರೇಟಿನಲ್ಲಿ, ಅವರು ರೇಟಿನಲ್ಲಿ ಕೊಡು ಅಂತ ಹೇಳ್ತಾ ಇದ್ದಾರೆ. ಅವರು ಕೊಡುವವರೆಗೆ ನಾವು ಈ ಧರಣಿಯನ್ನು ಮುಂದುವರಿಸುತ್ತೇವೆ ಎಂದು ಕೆ ಪ್ರಭಾಕರ್ ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ. ಕೊಡ್ತೇವೆ. ನಮಗೆ ಅನೇಕ ಬೇಡಿಕೆಗಳನ್ನು ರಹೀಮ್ ಖಾನ್ರವರು ಮತ್ತು ಸಿದ್ದರಾಮಯ್ಯನವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಮತ್ತು ನಮಗೆ ಈ ಕೊರೋನಾದಲ್ಲಿ ಏನಂತ ಹೇಳ್ತಾರೆ ಅಂದ್ರೆ, ನೀವು ಡಾಕ್ಟರ್ ಇದ್ದೀರಿ, ನೀವು ಆರೋಗ್ಯದಾಯಕರಿದ್ದೀರಿ, ಬರೀ ಮಾತಿನಲ್ಲಿ ಹೇಳಬಾರ್ದು, ನಮಗೆ ಈ ಕಾರ್ಯರೂಪದಲ್ಲಿ ತೋರಿಸಬೇಕೆಂದು ಅವರಲ್ಲಿ ಮನವಿಯನ್ನು ಮಾಡಿಕೊಳ್ತೇವೆ.
बोलो भारत माता की! बोलो भारत माता की!
ಕಾರ್ಮಿಕರ ಸಂಘಕ್ಕೆ! ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘಕ್ಕೆ! ಏನೇ ಬರಲಿ, ಏನೇ ಬರಲಿ, बोलो भारत माता की!
ಒಗ್ಗಟ್ಟಿರಲಿ! ಒಗ್ಗಟ್ಟಿರಲಿ!
आ गया हमारा नायक, नाली साफ करेगा।
आता फोटो काढून कुणाला पाठवून द्या.
चार लोगों में बात हुई है ना, शर्ट निकालना। अरे।